Challakere ತಾಲೂಕಿನ ದೇವರ ಮರಿಕುಂಟೆ ಗ್ರಾಮ ಪಂಚಾಯಿತಿ ವಡೇರಹಳ್ಳಿ ಗ್ರಾಮದ ರತ್ನಮ್ಮ ಖೋ ದಾಸಪ್ಪ ಇವರು ತಮ್ಮ ಮನೆಯ ಜಾಗವನ್ನ ಈ ಸ್ವತ್ತು ಮಾಡಿಸಲು ಅರ್ಜಿ ಸಲ್ಲಿಸಿರುತ್ತಾರೆ. ಅದರ ಪ್ರಕಾರ ಅರ್ಜಿಗೆ ಹಣವನ್ನ ತುಂಬಿದ್ದಾರೆ. ಇನ್ನು ಸರ್ವೆ ಮಾಡಿಕೊಂಡು ಮೋಜಿನಿ ಮುಗಿಸಿದ್ದಾರೆ. ಆದರೆ ಈಗ ಅದು ರಿಜೆಕ್ಟ್ ಆಗಿದೆ ಎಂದು ಪಿಡಿಒ ಅವರು ಹೇಳುತ್ತಿದ್ದಾರೆ. ಕಾರಣ ಹಣ ಕಟ್ಟಿಲ್ಲ ಎಂದು ರಿಜೆಕ್ಟ್ ಆಗಿದೆ ಎಂದು ಹೇಳುತ್ತಾರೆ. ಈಗ ಎಲ್ಲಿಗೆ ಹೋಗಲಿ ಎಂದು ಸಾರ್ವಜನಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಬಂಧುಗಳೇ ನಮಸ್ಕಾರ, ನಾನು ತಿಮ್ಮರಾಜು ಮಾತಾಡ್ತಿರೋದು. ಇದು ನಾನಿವತ್ತೊಂದು ಈ ಸ್ವತ್ತು ಹೇಗೆ ಸಾರ್ವಜನಿಕರಿಗೆ ಅಲೆದಾಡಿಸುತ್ತಾರೆ ಅದ್ರ ಬಗ್ಗೆ ನಾವು ನಿಮಗೆ ಮಾಹಿತಿ ಕೊಡುತ್ತೇವೆ. ಇದು ಚಳ್ಳಕೆರೆ EO ಕಾರ್ಯನಿರ್ವಾಹಕ ಅಧಿಕಾರಿ ಅಥವಾ EO ಅವರವರು ನೋಡಬೇಕಂತಾದ ವಿಚಾರ. ನಾವು ದೇವರಮರ್ಕುಂಟೆ ಗ್ರಾಮ ಪಂಚಾಯಿತಿ ವಡೇರಹಳ್ಳಿ ಗ್ರಾಮದಿಂದ ಈ ಸ್ವತ್ತಿಗೆ ಅಪ್ಲೈ ಮಾಡಿದ್ದೀವಿ. ನೋಡಿ, ಅಪ್ಲೈ ಮಾಡಿರುವ ದಿನಾಂಕ ತೋರಿಸ್ತೀವಿ ಬನ್ನಿ. ನೋಡಿ, 26/3/2025ಕ್ಕೆ ಈ ಸ್ವತ್ತಿಗೆ ಇದು ಅಪ್ಲೈ ಮಾಡಿರೋದು, ಅರ್ಜಿ ಹಾಕಿರೋದು. ಹಾಗೆ ಈ ಸ್ವತ್ತಿಗೆ ಮೋಜಿನಿ ಮಾಡಲು ಹಣ ಕಟ್ಟಿರುವ ರಸೀದಿ ಇದು. 800 ರೂಪಾಯಿ ಹಣ, ಇದರ ಟೋಟಲ್ ಮೊತ್ತ 800 ರೂಪಾಯಿ ಸರ್ವೆ ಮಾಡಲು. ಅದಾದ ನಂತರ ಇದು ಸರ್ವೆ ಮಾಡಿರುವ ಸ್ಕೆಚ್, ಇದು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ ಬಂದು. ಹಾಗೆ ಸರ್ವೆ ಮಾಡ್ಕೊಂಡು ಹೋಗಿರೋದು. ಮತ್ತು ಇದು ಸರ್ವೆ ಮಾಡಿದ ನಂತರ ಇದು ಈ ಸ್ವತ್ತು ಗ್ರಾಮ ಪಂಚಾಯಿತಿ ಗ್ರಾಮ ಠಾಣೆಗೆ ಒಳಪಡುತ್ತದೆ ಇಲ್ಲ ಅಂತ ಹೇಳ್ಬಿಟ್ಟು ಇದು ಕೊಟ್ಟಿರುವಂಥ ಇದು ಹಿಂಬರ ಕೊಟ್ಟಿರ್ತಾರೆ. ಗ್ರಾಮ ಠಾಣದಲ್ಲಿ ಬಂದಿದೆ ಅಂತ ಇದು ಕೊಟ್ಟಿದ್ದಾರೆ ಇವರು. ಇದು 29/3/25 ಸರ್ವೆ ಮಾಡಿದ ನಂತರ ಕೊಟ್ಟಿರೋದು. ಇದೆಲ್ಲ ಆದ ನಂತರ ಈಗ ಮೋಜಿನಿಗೆ ಬಂದರೆ, ಮೋಜಿನಿಯಲ್ಲಿ ನೋಡಿ, ಮೋಜಿನಿ ಡೀಟೇಲ್ಸ್ ಬಂದು ರಿಜೆಕ್ಟ್ due to non payment ಅಂತ ಬಂದಿದೆ. ಇದು ನಾವು ಚೆಕ್ ಮಾಡಿರೋದು 28/4/25ನೇ ತಾರೀಕು ಚೆಕ್ ಮಾಡಿದ್ವಿ. ರಿಜೆಕ್ಟ್ due to non payment ಇಲ್ಲಿ ರಿಜೆಕ್ಟ್ ಅಂತ ಬಂದಿದೆ. ಇದು ನಮ್ಮ PDO ಲಾಗಿನ್ಗೆ ಬರ್ತಿದೆ. ಹಾಗಾಗಿ ಈಗ ನಾನು PDOದವ್ರನ್ನ ಕೇಳಿದರೆ, ಇಲ್ಲಪ್ಪ ನಮ್ಮದೇನು ಪ್ರಾಬ್ಲಮ್ ಇಲ್ಲ, ಇದು ನನ್ನ ಲಾಗಿನ್ಗೆ ಇದು ರಿಜೆಕ್ಟ್ ಅಂತ ಬಂದಿದೆ, ಬೇರೆ ಆಪ್ಷನ್ ಯಾವುದಿಲ್ಲ, ಇಲ್ಲಿ ರಿಜೆಕ್ಟ್ ಅಂತಿದೆ, ರಿಜೆಕ್ಟ್ ಮಾತ್ರ ನಾನು ಅಪ್ಲೈ ಅಕ್ಸೆಪ್ಟ್ ಮಾಡಿದರೆ ರಿಜೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಇವರು ಸರ್ವೆ ಮಾಡಿರೋರು ಅವ್ರನ್ನ ಕೇಳಿದರೆ ನನ್ನ ಕಡೆ ಎಲ್ಲ ಕೆಲಸ ಮುಗ್ದಿದೆ, ಮೋಜಿನಿ ಸ್ಟೇಟಸ್ ಎಲ್ಲ ಬಂದಿದೆ, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದನ್ನು ತೋರಿಸ್ತಾರೆ, ಇದು ತೋರಿಸ್ತಿದ್ದಾರೆ. ಆದರೆ ಇಷ್ಟಾದರೂ ಮತ್ತೆ ಈಗ ಇದು ರಿಜೆಕ್ಟ್ ಆಗಲು ಕಾರಣ ಏನು?
ನಾವು ದುಡ್ಡು ಕಟ್ಟಿಲ್ಲ ಅಂತ, ಹಣ ಕಟ್ಟಿಲ್ಲ ಅಂತ ಹೇಳಿದರೆ ಇಲ್ಲಿ ಡ್ಯೂ ಟು ನಾನ್ ಪೇಮೆಂಟ್ ಅಂತ ಇದೆಯಲ್ಲ ನೋಡಿ, ಇದು ಡ್ಯೂ ಟು ನಾನ್ ಪೇಮೆಂಟ್ ಇದೆ. ನಾವು ಹಣ ಕಟ್ಟದಲ್ಲೇ ಸರ್ವೆ ಮಾಡೋರು ಹೇಗೆ ಬಂದರು, ಸರ್ವೆ ಸ್ಕೆಚ್ ಯಾಕೆ ಕೊಟ್ಟರು, ಮೋಜಿನ ಎಲ್ಲ ಕ್ಲಿಯರ್ ಹೆಂಗಾಯ್ತು? ಇದಕ್ಕೆ ನಮ್ಮ ಸಂಬಂಧಪಟ್ಟ Challakere ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇ ಅವರು ಗಮನಿಸಿ ನಮ್ಮ ಸಾರ್ವಜನಿಕರಿಗೆ ಯಾವ ರೀತಿ ಅಲೆದಾಡಿಸುತ್ತಿದ್ದಾರೆ ನೋಡಿ ಈ ಸ್ವತ್ತು ಮಾಡಿಸ್ಕೊಡಲು. ದಯಮಾಡಿ ಇದನ್ನು ನೋಡಿ ಕೂಡಲೇ ಇದಕ್ಕೆ ಸರಿಪಡಿಸಿಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ನಮಸ್ಕಾರ.